Hello, welcome back to Nalina Ajay YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಫಸ್ಟ್ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇನು ಲಾಗ್ ಮಾಡ್ತಾಯಿದ್ದೀನಿ ಅಪ್ಪ, ನಾವೇನು ಮಾಡ್ತಾಯಿದ್ದೀವಿ, ಏನೋ ತೊಳಿತಾ ಇದ್ದೀರಿ ಅಂತ ಅನ್ಕೊಂತಿರ್ಬೋದು ನೀವು. ಹೌದು, ಇವತ್ತು ರೆಸಿಪಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಾಮ ಅಡವೆಯಲ್ಲಿ ಅಣಬೆ ಸಿಕ್ಕಿದೆ, ಅಣಬೆ ಸಿಕ್ಕಿದೆ ಅಂತ ತೊಗೊಂಬಂದು ಇದನ್ನು ಸಾಂಬಾರು ಮಾಡಂತ ಹೇಳಿದರು. ಸೊ ಹಂಗಾಗಿ ಇವತ್ತು ಅಣಬೆ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಣಬೆ ಅಂದರೆ ಮಶ್ರೂಮ್ ಮಶ್ರೂಮ್ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಯಾವ ರೀತಿ ಆಗುತ್ತೆ ಅಂತ. ಸೊ ಮಶ್ರೂಮ್ನೆಲ್ಲ ಕ್ಲೀನಾಗಿ ತೊ ನಾನು ನಮ್ಮ ಮಾಮ ತೊಳೆದು ಇಟ್ಟಿದ್ದೀನಿ. ತೊಳೆದು ಇಟ್ಟು ಚೆನ್ನಾಗಿ ಕ್ಲೀನಾಗಿ ಅದನ್ನ ಎರಡೆರಡು ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಅದನ್ನೆಲ್ಲ ಒರೆಸ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೀರೆಲ್ಲ ಒರೆಸ್ಕೊಂಡು ಇಟ್ಕೊಂಡು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಈಗ ಆಲ್ಮೋಸ್ಟ್ ಎಲ್ಲ ಮಶ್ರೂಮ್ನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಏನೇನು ಹಾಕಬೇಕು, ಅದಕ್ಕೆ ಮಾಡ್ಕೊಳಕ್ಕೆ ಮಸಾಲೆನ ಏನೇನು ಹೇಗೆ ಪ್ರಿಪೇರ್ ಮಾಡೋಕ್ಕಂತ ತೋರಿಸ್ತೀನಿ ಬನ್ನಿ. ಹಾಗೆ ಎರಡು ಗಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಹಾಗೆ ಖಾರದ ತಕ್ಕನಂಗೆ ಮೆಣಸಿನ್ಕಾಯಿ, ಹಾಗೆ ಟೊಮೊಟೊ, ಬೆಳ್ಳುಳ್ಳಿ, ಮೂರು ಮೆಣಸು, ಲವಂಗ ತೊಗೊಂಡಿದ್ದೀನಿ. ಹಾಗೆ ಚಿಕನ್ ಮಸಾಲ, ಗರಂ ಮಸಾಲ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ತೊಗೊಂಡಿದ್ದೀನಿ. ಸೊ ಈಗ ಒಂದು ಬಾಣಲೀಲಿ ಎಣ್ಣೆ ಕಾಯಕ್ಕಿಟ್ಟು ಬೆಳ್ಳುಳ್ಳಿ ಹಾಕಿದ್ದೀನಿ. ನೆಕ್ಸ್ಟು ಮಸಾಲೆನ ಹಾಕಿದ್ದೀನಿ ಅವನ್ನ. ಆಮೇಲೆ ಬೆಳ್ಳುಳ್ಳಿ, ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿನೂ ಹಾಕಿ ಚೆನ್ನಾಗಿ ಅದು ಮೆತ್ತಗಾಗೋ ಥರ, ಗೋಲ್ಡನ್ ಫ್ಲವರ್ ಬರೋ ಥರ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅದು ಗೋಲ್ಡನ್ ಇದು ಕಲರ್ ಬಂದಿಂದೆ ಅದಕ್ಕೆ ನಾನು ಟೊಮೊಟೊನ ಸೇರಿಸ್ಕೋಬೇಕು. ನಾನು ಮಶ್ರೂಮ್ ಪಲಾವ್ ಮಾಡಿದ್ದೆ. ಮಶ್ರೂಮ್ ಸಾಂಬಾರನ್ನ ಇದೇ ಫಸ್ಟು ಮಾಡಿದ್ದು, ಬಟ್ ಟೇಸ್ಟ್ ಅಂತೂ ಅಲ್ಟಿಮೇಟ್ ಮಸ್ತ್ ಬಂದಿತ್ತು. ಸೊ ನೀವು ಮನೇಲಿ ಟ್ರೈ ಮಾಡಿ. ನೆಕ್ಸ್ಟ್ ಅದು ಗೋಲ್ಡನ್ ಇದು ಬಂದಿಂದೆ ನಾನೀಗ ಟೊಮೊಟೊನ ಸೇರಿಸ್ತೀನಿ. ಟೊಮೊಟೊನ ಸೇರಿಸಿ ಅದು ಚೆನ್ನಾಗಿ ಮೆತ್ತಗೆ ಆಗೋ ರೀತಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಚೆನ್ನಾಗಿ ಅದು ಪೂರ್ತಿ ಚೆನ್ನಾಗಿ ಸಾಫ್ಟ್ ಆಗೋ ಥರ ಬೇಯಿದ್ರೆ ಮಸಾಲೆ ಟೇಸ್ಟಾಗಿ ಬರ್ತೈತಿ. ಅದು ನಾನು ಪೂರ್ತಿ ಚೆನ್ನಾಗಿ ಸಾಫ್ಟ್ ಆಗೋ ಥರ, ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ಹುರ್ಕೊಂಡೆ. ನೆಕ್ಸ್ಟ್ ಹುರ್ಕೊಂಡು ಕೊಬ್ಬರಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಆಗಿಲ್ಲ, ಹಾಕ್ಕೊಂಡಿದ್ದು. ಇದು ಮಸಾಲೆನೆಲ್ಲ ಹಾಕ್ಕೊಂಡು ಈ ರೀತಿ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಒಂದು ಪಾತ್ರೆಯಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ, ಸಾಂಬಾರು ಮಾಡೋ ಪಾತ್ರೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಆಮೇಲೆ ಜೀರಿಗೆ, ಕರಿಬೇವಿನ ಸೊಪ್ಪನ್ನ ಹಾಕ್ಕೊತ ಇದ್ದೀನಿ. ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಎರಡು ಗಡ್ಡೆ ಉಳ್ಳಾಗಡ್ಡಿನ ಹೆಚ್ಕೊಂಡು ನಾನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದನ್ನು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಅದು ಗೋ ಗೋಲ್ಡನ್ ಫ್ಲೇವರ್ ಬಂದಿಂದೆ ನಾ ಮಾಡಿಟ್ಕೊಂಡಿರೋಂಥ ಮಸಾಲೆನ ಇದಕ್ಕೆ ಸೇರಿಸಿ, ಇದು ಮಶ್ರೂಮ್ನ ಮಸಾಲೆ ಅಲ್ಲ ಸಾರಿ, ಮಶ್ರೂಮ್ನ ಸೇರಿಸ್ಕೊತೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಅದಕ್ಕೆ ಅದೆಲ್ಲ ಏನಾದರೂ ಇದು ವಿಷಯದ ಇದ್ದಿದ್ದರೆ ಹೋಗ್ತಿಲ್ಲ ಅಂತ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಪುಡಿನ ಸೇರಿಸ್ಕೊಂಡು ಅದಕ್ಕೆ ಮಶ್ರೂಮ್ ಆ್ಯಡ್ ಮಾಡಿ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ಎರಡು ನಿಮಿಷ ಮಿಕ್ಸ್ ಮಾಡಿಕೊಂಡು ನಂತರ ಅದಕ್ಕೆ ಮಸಾಲೆನ ಸೇರಿಸ್ತಾ ಇದನ್ನು ಹಸಿ ವಾಸನೆ ಎಲ್ಲ ಹೋಗಿಂದ ಅದಕ್ಕೆ ನಾನೀಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ. ಈಗ ಸೇರಿಸಿದರೆ ಟೇಸ್ಟು ಸ್ವಲ್ಪ ಚೆನ್ನಾಗಿ ಕೊಡ್ತದೆ. ಹಾಗೆ ಸೇರಿಸಿದರೆ ಆ ಟೇಸ್ಟು ಬೇಗ ಹೋಗ್ಬಿಡ್ತೈತೆ ಬೆಳ್ಳುಳ್ಳಿ ಫ್ಲೇವರ್ ಅಂತ ನಾನು ಈಗ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಂದೆ ಅದನ್ನು ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಎರಡು ನಿಮಿಷ ಅದನ್ನು ಹಾಗೆ ಫ್ರೈ ಆಗಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಅದು ಫ್ರೈ ಆಗಿಂದೆ ಅದಕ್ಕೆ ನಾನು ರುಬ್ಬಿ ಮಾಡಿಟ್ಕೊಂಡಿರೋಂಥ ಮಸಾಲೆನ ಆ್ಯಡ್ ಮಾಡ್ತೀನಿ. ಮಸಾಲೆ ಅದು ಎರಡು ನಿಮಿಷ ಬೆಂದಿಂದೆ ಈಗ ಮಸಾಲೆನ ಆ್ಯಡ್ ಮಾಡ್ಕೊತೀನಿ ನಾನು. ಆಲ್ಮೋಸ್ಟ್ ಈ ಮಸಾಲೆ ಹಸಿ ವಾಸನೆಲ್ಲ ಕಂಪ್ಲೀಟ್ ಆಗಿರ್ತೈತಿ. ತುಂಬ ಹೊತ್ತೇನು ಅದನ್ನು ಫ್ರೈ ಮಾಡೋಕ್ಕೆ ಆಗೇನು ಅಗತ್ಯ ಇರಲ್ಲ. ಆ್ಯಕ್ಚುಲಿ ಆಗಲೇ ಮುಂಚೆಗೆ ಫ್ರಿಜ್ ಮಾಡಿರ್ತೀವಲ್ಲ, ಅದಕ್ಕೆ ಎಷ್ಟು ಬೇಕು ಅಷ್ಟು ನಾವು ನಿಮ್ಗೆ ಎಷ್ಟು ಇದಾಗ್ತದೆ ಅಷ್ಟು ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ಹಾಕೋಬೇಕು. ನೀವು ಎಷ್ಟು ಪ್ರಮಾಣದಷ್ಟು ಮಾಡ್ತೀರ ಅಷ್ಟು ಪ್ರಮಾಣದಷ್ಟು ಅದಕ್ಕೆ ಮಸಾಲೆ ಹಾಕ್ಕೊಂಡು ಅದಕ್ಕೆ ಇದು ಮಾಡ್ಕೊಳ್ರಿ. ನಾನೀಗ ಇಷ್ಟು ಇದಿಷ್ಟು ಒಂದು ಎರಡು ನಿಮ್ ಎರಡು ನಿಮಿಷ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಮಸಾಲೆನ ಸೇರಿಸ್ತಾ ಇದ್ದೀನಿ. ನಾನು ಚಿಕನ್ ಮಸಾಲಾನ ಹಾಕ್ತಾಯಿದ್ದೀನಿ ಇದಕ್ಕೆ. ಸ್ವಲ್ಪ ಎರಡು ಟೀ ಎರಡು ಟೇಬಲ್ ಸ್ಪೂನಷ್ಟು ಚಿಕನ್ ಮಸಾಲ, ಹಾಗೆ ಗರಂ ಮಸಾಲನೂ ಎರಡು ಟೇಬಲ್ ಸ್ಪೂನಷ್ಟು ಅಷ್ಟೇ ಹಾಕಿರೋದು ನಾನು. ತುಂಬ ಮಸಾಲೆ ಎಲ್ಲ ಮಸಾಲೆನ ಮಾಡ್ಕೊಂಡಿರೋದ್ರಿಂದ ನಾನು ಇದನ್ನು ಅದನ್ನು ಸ್ವಲ್ಪನೇ ಹಾಕ್ಕೊಂಡಿರೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಇದ್ದೀನಿ ನಾನು ಅದನ್ನು. ಚೆನ್ನಾಗಿ ಮಿಕ್ಸ್ ಮಸಾಲೆ ಎಲ್ಲ ಹಿಡ್ಕೊಳೋವರೆಗೂ ಸ್ವಲ್ಪ ಅದನ್ನು ತಿರ್ಗಾಡ್ಸ್ಕೊಂತ ತಿರ್ಗಾಡ್ಸ್ಕೊಂತ ಇರಬೇಕು. ಚೆನ್ನಾಗಿ ಅದು ಮಸಾಲೆ ಎಲ್ಲ ಹೀರ್ಕೊಂಡ್ಮೇಲೆ ನೆಕ್ಸ್ಟ್ ಅದಕ್ಕೆ ನಿಮ್ಗೆ ಎಷ್ಟು ಬೇಕು, ಮೀಡಿಯಮ್ ಬೇಕಾ ಅಥವಾ ತಿಕ್ಕಾಗಿ ಬೇಕಾ ಸಾಂಬಾರು ಅಂತಂದು ನೋಡ್ಕೊಂಡು ನೀವು ನೀರು ಹಾಕ್ಕೋಬೇಕು. ನಾನು ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ತೊಳೆದ್ಬಿಟ್ಟು ಅದ್ರಕ್ಕೆ ಹಾಕಿದೆ. ನೆಕ್ಸ್ಟು ಒಂದು ಲೋಟದಷ್ಟು ನೀರನ್ನ ನಾನು ಸಾಂಬಾರಿಗೆ ಸೇರಿಸ್ತೀನಿ. ಇನ್ನು ಸ್ವಲ್ಪ ನೀರು ಬೇಕು, ಕುದ್ದಿಂದ ಇದಾಗ್ತತಿ ಅಂತ ನಾನು ಸ್ವಲ್ಪ ಇನ್ನೊಂದು ಲೋಟ ನೀರನ್ನ ಆ್ಯಡ್ ಮಾಡಿಕೊಂಡೆ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ರಿ. ಗಟ್ಟಿಗೆ ಬೇಕಂದರೆ ಗಟ್ಟಿಗೆ, ನೀರಿಗೆ ಬೇಕಂದರೆ ನೀರಿಗೆ. ಆಲ್ಮೋಸ್ಟ್ ಸ್ವಲ್ಪ ಇದು ಗಟ್ಟಿಗಿದ್ರೇ ಚೆನ್ನಾಗಿ ಚಪಾತಿಗೆ ಅದಕ್ಕೂ ತಿನ್ನೋಕೆ. ನೆಕ್ಸ್ಟ್ ನಾನು ಅದನ್ನು ಒಂದು ಲೋಟ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಹಾಕಿಂದೆ ಅದನ್ನು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡಬೇಕು. ಕುದ್ದಿಂದೆ ಅದ್ರ ಫ್ಲೇವರೆಲ್ಲ ಹೊರಗಡೆ ಬರುತ್ತೆ. ಸಿ ಇದಿಷ್ಟು ಇದಿಷ್ಟು ಮಶ್ರೂಮ್ ಈಗ ರೆಡಿಯಾಗಿದೆ. ನೆಕ್ಸ್ಟ್ ಅದಕ್ಕೆ ನಾನು ಚಪಾತಿನ ಮಾಡ್ಕೊತಾ ಇದ್ದೀನಿ. ಚಪಾತಿನೆಲ್ಲ ನಾದಿಟ್ಕೊಂಡಿದ್ದೆ, ಅದನ್ನು ನೆನೆಯಕ್ಕೆ ಬಿಟ್ಟಿದ್ದೆ. ನೆಂದಿಂದೆ ಅದನ್ನು ನಾನು ಹುಳಿ ಮಾಡಿಕೊಂಡು ಈಗ ಚಪಾತಿನ ಮಾಡ್ಕೊತಾ ಇದ್ದೀನಿ. ಮಶ್ರೂಮ್ ಆ್ಯಂಡ್ ಚಪಾತಿ ತಿಂದರೆ ಒಳ್ಳೆ ಕಾಂಬಿನೇಷನು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಚಪಾತಿನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡೋದು ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಇದು ಇದಾಗಿದೆ. ಈಗ ಚಪಾತಿನ ಮಾಡಿಕೊಂಡು ಇನ್ನೊಂದು ಹಂಚಿಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಇದು ಚಪಾತಿ ವೀಡಿಯೋ ಅಷ್ಟು ಕ್ಲಿಯರ್ ಮಾಡೋಕ್ಕಾಗಿಲ್ಲ.
ಸೊ ಮಶ್ರೂಮ್ ಜೊತೆ ಚಪಾತಿನೂ ತಿನ್ಬೋದು, ರೊಟ್ಟಿನೂ ತಿನ್ಬೋದು, ದೋಸೆನೂ ತಿನ್ಬೋದು. ಆಲ್ಮೋಸ್ಟ್ ಎಲ್ಲದಕ್ಕೂ ಇದಕ್ಕೆ ಇದು ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಹಾಗೆ ಅನ್ನದ ಜೊತೆಗೂ ಕೂಡ ಮಶ್ರೂಮ್ ಗ್ರೇವಿನ ಅಥವಾ ಸಾಂಬಾರನ್ನ ತಿನ್ಬೋದು ನೀವು. ಮಶ್ರೂಮ್ನ ಹಾಗೆ ಚಪಾತಿನ ತಿನ್ನೋದನ್ನ ವೀಡಿಯೋ ಮಾಡ್ಕೊಂಡಿಲ್ಲ. ಇದು ಬಂದುಬಿಟ್ಟು ತುಪ್ಪ ಕಾಸೋದು ವೀಡಿಯೋ. ಸೊ ನಮ್ಮನೇಲಿ ಯಾವ ರೀತಿ ತುಪ್ಪ ಕಾಸ್ತೀವಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಈ ಒಂದು ಪಾತ್ರೆಯಲ್ಲಿ ಅದನ್ನು ಹಾಕಿ ಈ ರೀತಿಯ ತುಪ್ಪನೆಲ್ಲ ಹಾಕಿ ಒಲೆ ಮೇಲೆ ಈ ರೀತಿ ಇಡ್ತೀವಿ. ಫಸ್ಟ್ ಸ್ಟಾರ್ಟಿಂಗ್ ಅದಕ್ಕೇನು ಹಾಕಿರಲ್ಲ. ಆಮೇಲೆ ಮೂರು ಮೆಣಸು, ಉಪ್ಪು, ಒಂದು ಎಲೆನ ಇಟ್ಕೊಂಡಿರ್ತೀವಿ. ಇದು ಆಲ್ಮೋಸ್ಟ್ ಕುದಿಬೇಕು. ಚೆನ್ನಾಗಿ ಕುದ್ದಿಂದೆ ಈ ರೀತಿ ಉಕ್ಕುಕ್ ಬಂದು ಉಕ್ಕುಕ್ ಬಂದು ಅದು ಕುದಿಯುತ್ತೆ. ನಮ್ಮನೇಲಿ ನಾವು ಯಾವ ರೀತಿ ಮಾಡ್ತಿದ್ದೀವಿ ನಾನು ಅದನ್ನು ತೋರಿಸ್ತಿದ್ದೀನಿ. ನೀವು ಇದೇ ರೀತಿ ಮಾಡಿ ಅಂತ ನಾನು ಹೇಳ್ತಾಯಿಲ್ಲ. ನಿಮಗೆ ನೀವು ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ, ನಾವಂತೂ ಈ ರೀತಿ ಮಾಡ್ತೀವಿ. ಸೊ ಅದು ಉಕ್ಕೆಲ್ಲ ಕಡಿಮೆ ಆಗಲಿ, ಕಡಿಮೆ ಆಗಿ ಕಡಿಮೆ ಆಗಿ ಕುದ್ದು ಕುದ್ದು ಸ್ವಲ್ಪ ಇದು ಯಾಕೋ ಬೆಣ್ಣೆ ಸ್ವಲ್ಪ ಇದಾಗಿತ್ತು, ಸ್ವಲ್ಪ ಲೇಟಾಗಿ ಬಂತು ಅದು ಉಕ್ಕಿ ಉಕ್ಕಿ ಉಕ್ಕಿ. ನೆಕ್ಸ್ಟ್ ಅದಕ್ಕೆ ಕರಿಬೇವನ್ನ ಆ್ಯಡ್ ಮಾಡ್ಕೊತೀವಿ. ಅದೊಂದು ಸ್ವಲ್ಪ ಕರಿಬೇವು ನೀ ಕುದ್ದು ಕುದ್ದು ನೀರಾಗಿಂದ ಸ್ವಲ್ಪ ಕರಿಬೇವನ್ನ ಆ್ಯಡ್ ಮಾಡ್ಕೊತೀವಿ. ಕರಿಬೇವು ಹಾಕಿಂದ ಅದು ಕುದ್ದು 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 ಈಗ ನಾವು ಒಗ್ಗರಣೆಗೆ ಹೆಂಗೆ ಕೊಟ್ಟು ಕೊಟ್ಟಾಗ ಕರಿಬೇವು ಹಾಕಿದಾಗ ಹೆಂಗೆ ಚಟಪಟ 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 ಅಂತತಿ, ಆ ರೀತಿ ಸೌಂಡ್ ಬರೋ ಬರ ಬರೋಕೆ ಗೊತ್ತಾಗಕ್ಕಂದು ನಾವು ಕರಿಬೇವು ಹಾಕ್ತೀವಿ. ಅದನ್ನು ಹಾಕಿಂದ ಈಗ ಆಲ್ಮೋಸ್ಟ್ ಅದು ಚಿಟಪಟ ಚಿಟಪಟ ಅಂತಿದೆ, ಅದು ಗೊತ್ತಾಗ್ತೈತಿ. ಚಿಟಪಟ ಚಿಟಪಟ ಅಂದಿಂದೆ ಪೂ ಆಗಲೇ ಬಂದಿದೆ ಅಂತ ಅರ್ಧ ಅರ್ಧ ಬಂದಿದೆ ಅಂತ ಗೊತ್ತಾಗ್ತೈತಿ. ನೀವೇ ನೋಡ್ಬೋದು. ಸೊ ವಿಡಿಯೋ ಅಷ್ಟು ಕ್ಲಿಯರ್ ಕಾಣಿಸ್ತಿಲ್ಲೇನೋ ಅನ್ನಿಸ್ತಿದೆ, ಕುದೀತಾ ಇದೆ. ಈಗ ಕಲರ್ ಕೂಡ ಚೇಂಜ್ ಆಗ್ತಿದೆ, ನೀವೇ ನೋಡ್ಬೋದು. ಆಲ್ಮೋಸ್ಟು ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ. ಅದು ಪೂರ್ತಿ ನೀರು ಒಂಥರ ಜೇನುತುಪ್ಪ ನೀರು ಆ ಥರ ಆಗೋವರೆಗೂ ಅದನ್ನು ಕುದಿಸ್ತಾನೆ ಇರಬೇಕು. ಈಗ ನೋಡಿರಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಆಗೋದಿದೆ. ಅದು ಉಕ್ಕು ಎಷ್ಟೇ ಉಕ್ತಾ ಇದ್ರೂ ನೀವು ಅದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಕುದಿಸ್ಕೋಬೇಕು. ಕುದಿಸ್ತಾ ಕುದಿಸ್ತಾ ನೆಕ್ಸ್ಟ್ ಈಗ ಇನ್ನೊಂದು ಫೈವ್ ಪರ್ಸೆಂಟ್ ಇದೆ, ಆಲ್ಮೋಸ್ಟ್ ಆಗ್ತಾಯಿದೆ. ನೆಕ್ಸ್ಟ್ ಅದು ಆಗ ಈಗ ಆಲ್ಮೋಸ್ಟ್ ಆಗ ಆಗಕ್ಕೆ ಆಗಕತ್ತೈತಿ. ಸೊ ಅದನ್ನು ಆಗಿಂದೆ ಕೆಳಗೆ ಇಳಿಸ್ಬಿಟ್ಟು ನಾವು ಇದನ್ನು ಎಲೆ ಆಮೇಲೆ ಮೂರು ಮೆಣಸು ಉಪ್ಪು ತೊಗೊಂಡು ಮೂರು ಮೆಣಸಿನ್ಕಾಯಿ ಉಪ್ಪು ತೊಗೊಂಡಿದ್ವಲ್ಲ ಒಣ ಮೆಣಸಿನ್ಕಾಯಿನ, ಅದನ್ನು ಅದ್ರಲ್ಲಿ ಹಾಕಿ ಹಾಕಿರ್ತೀವಿ. ಸೊ ಅದು ಹಾಕಿಂದ ಅದು ಚಿಟಪಟ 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 ತಂದು ಪೂರ್ತಿ ಎಣ್ಣೆಗೆಲ್ಲ ಒಗ್ಗರಣೆ ಕೊಟ್ಟಾಗ ಯಾವ ರೀತಿ ಅಂತಿರ್ತೈತೆ ಆ ರೀತಿ ಅಂತಿರ್ತೈತಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಈ ಥರ ಶಿಮ್ಸಿ ಇದು ಮಾಡಬೇಕು. ಒಬ್ಬೊಬ್ಬರು ಒಂದೊಂದು ರೀತಿ ಕಾಸ್ತಾರೆ, ನಾವಂತೂ ಈ ರೀತಿ ಕಾಸ್ತೀವಪ್ಪ. ನೆಕ್ಸ್ಟ್ ಒಂದು ಹನಿ ನೀರು ಹಾಕಿ ಈ ಥರ ಮಾಡ್ತೀವಿ. ನೆಕ್ಸ್ಟ್ ಅದನ್ನು ಎಲ್ಲ ಇದು ಮಾಡಿಂದ ಒಂದು ಸ್ವಲ್ಪ ಈ ಥರ ಅಲ್ಲಾಡಿಸಿ ಬಿಸಿ ಇದ್ದಾಗಲೇ ನಾವು ಎದ್ರಕ್ಕೆ ಸ್ಟೋರ್ ಮಾಡಿ ಇಟ್ಕೊತೀವ, ಅದಕ್ಕೆ ನಾವು ಸ್ಟೋರ್ ಮಾಡಿ ತೆಗ್ದಿಟ್ಕೊಂಬಿಡ್ತೀವಿ. ಪೂಜೆಗೆ ಬೇಕಾದಷ್ಟು ಪೂಜೆಗೆ, ಆಮೇಲೆ ಊಟಕ್ಕೆ ಬೇಕಾದಷ್ಟು ಊಟಕ್ಕೆ ಊಟಕ್ಕೆ ಬೇರೆ ಪೂಜೆಗೆ ಬೇರೆ ಅಂತ ನಾವು ಬೇರೆ ಬೇರೆಯೇ ಸ್ಟೋರ್ ಮಾಡ್ಕೊಂಡು ಇಟ್ಕೊಂಬಿಡ್ತೀವಿ. ಈಗ ಎಂಜಲ ಆಗ್ಬಾರ್ದಲ್ಲ ದೇವರಿಗೆ ಅಂತಂದು. ಈಗ ಆಲ್ಮೋಸ್ಟ್ ಎಲ್ಲ ಅದು ಕಂಪ್ಲೀಟಾಗಿ ಬಂದಿದೆ. ಅದನ್ನು ನಾವು ಬೇರೆದಕ್ಕೆ ಸೋಸ್ಕೊತೀನಿ. ಅದನ್ನು ಅದ್ರಾಗ ಅದು ಇದು ಬರಬಾರ್ದು ಅಂತ, ಎಸಳು ಪಸಳು ಬರಬಾರ್ದು ಅಂತ ಈಗ ಸೋಸ್ತಾ ಇದೀವಿ. ನೋಡ್ಬೋದು ನೀವು ಯಾವ ರೀತಿ ಆಗಿದೆ ಅಂತಂದು. ತುಂಬ ಚೆನ್ನಾಗಾಗಿದೆ. ಅದ್ರ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿದೆ. ನಾ ನಾನಂತೂ ಅದನ್ನು ಊಟ ಮಾಡಲ್ಲ, ನಂಗೆ ಅದು ಸ್ಮೆಲ್ ಸಮೇತಗೂ ಆಗಲ್ಲ. ಆದರೂ ವೀಡಿಯೋ ಮಾಡೋಕ್ಕೋಸ್ಕರ ನಾನು ಅದನ್ನು ವೀಡಿಯೋ ಮಾಡೋಕ್ಕಾಗಿಯೇ ನಾನು ಅಲ್ಲಿ ಇದನ್ನು ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವೇ ಯಾವ ರೀತಿ ಬಂದಿದೆ ಅಂತಂದು. ತುಂಬ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಟಿಫಿನ್ ಕೆರೆಗ ಸೋಸಿ ಇಟ್ಕೊಂಡ್ಬಿಡ್ತೀವಿ. ಪೂರ್ತಿ ಅದು ಅಷ್ಟು ಬರೋ ಹಾಗೆ ಸೋ ವಾಣಾಗಿ ಸೋಸ್ಕೋಬೇಕು ಅದನ್ನು. ಇದು ಒತ್ತು ಇದು ಒತ್ತಿರೋದಲ್ಲ, ಅದು ಸರಿಗೆ ಇದು ತುಪ್ಪ ಬೆಣ್ಣೆ ಆಗಿರಲ್ಲ, ಅದ್ರದ್ದು ಒತ್ತಿರೋದದು. ನೋಡ್ಬೋದು ನೀವು ಒಂದು ಕೆ ಜಿ ಬೆಣ್ಣೆಗೆ ಎಷ್ಟು ತುಪ್ಪ ಬಂದಿದೆ ಅಂತ. ಸ್ವಲ್ಪನ ನಾವು ಇನ್ನೊಂದು ಸ್ವಲ್ಪ ಒಂದು ಕೆ ಜಿಗೆ ಇನ್ನೊಂದು ಸ್ವಲ್ಪ ಬೆಣ್ಣೆನ ದೋಸೆ ಮಾಡೋಣ ಅಂತ ತೆಗೆದಿಟ್ಕೊಂಡಿವಿ. ಆಲ್ಮೋಸ್ಟ್ ಇಷ್ಟು ತುಪ್ಪ ಆಗಿದೆ. ಸೊ ಈ ನಮ್ಮ ರೆಸಿಪಿ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್.